ನಮಸ್ಕಾರ ರೀ ಸರ್. ನನ್ ಗಂಡಗ್ ಹ್ಯಾಂಗಾರ ಮಾಡಿ ಕರ್ಸ್ಕೋರಿ, ನಿಮ್ ಸರ್ಕಾರ ಮೇಲೆ ನಮ್ ಭರೋಸಾ ಅದ ರೀ. ಹ್ಯಾಂಗಾರ ಮಾಡಿ ಕರ್ಸ್ಕೋರಿ, ಇಲ್ಲಿ ಕರ್ಸ್ರಿ ನಮ್ ಮನಿಗ್ ನನ್ ಗಂಡಗ.
ಎಲ್ಲಿ ಹೋಗಿದ್ರಮ್ಮ ನಿಮ್ ಗಂಡವರು?
ದುಬೈ ಹೋಗ್ಯಾರ,
ಈಗ ಅಂತ
ಕೂಲಿ ಕೆಲ್ಸ ಮಾಡಕ್ ಹೋಗ್ಯಾರ.
ಎಷ್ಟು ವರ್ಷ ಆಯ್ತು ಹೋಗಿ?
ಎರಡ್ ತಿಂಗಳ ಆಯ್ತ್ರಿ ಹೋಗಿ. ಹ್ಮ್.
ಏನಾಗ್ಯದಂತ ಅವ್ರಿಗೆ ಗೊತ್ತಾಗಲ್ಲ
ಬಿದ್ದಾರಂತ್ರಿ, ಕೆಲ್ಸ ಮಾಡಲಿಕ್ ಬಿದ್ದಾರಂತ.
ಏನು? ಯಾರು ಹೇಳ್ಯಾರ ಇದು ಮಾಹಿತಿ ನಿಮಗೆ?
ಆ ಸಾಬ್ನೆ ಫೋನ್ ಮಾಡಿ ಹೇಳ್ಯಾರ.
ಎಲ್ಲಿಂದ?
ದುಬೈಲಿಂದ.
ಇವತ್ತು ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮದಲ್ಲಿ ಒಬ್ಬ ಪಂಚಶೀಲ ಅಂತ ತಾಯಿ, ಪಂಚಶೀಲ ಅವರು ಮನೆಯವರು ಇವತ್ತು ದುಬೈ ಹೋಗಿರ್ತಾರೆ ಕೆಲ್ಸಿಗೆ ಅಂತೇಳಿ, ಕೂಲಿ ಕೆಲ್ಸಿಗೆ ಅಂತೇಳಿ. ದುಬೈ ಹೋದ ಎರಡು ತಿಂಗಳಲ್ಲಿ ಕೂಲಿ ಕೆಲಸದ ಮ್ಯಾಗೆ ಬಿಲ್ಡಿಂಗ್ ಮ್ಯಾಗಿಂದು ಬಿದ್ದ ಕೇಸಿಂದು ಗಾಯ ಆಗಿದೆ ಅಂತೇಳಿ ಕಂಪನಿದವರು ಫೋನ್ ಮಾಡಿರ್ತಾರ ತಾಯಿಗೆ. ಫೋನ್ ಮಾಡಿದ ನಂತರ ಹಾಸ್ಪಿಟಲ್ ಅಲ್ಲಿ ವಿಡಿಯೋ ಕಾಲ್ ಮಾತಾಡಿರ್ತಾರ. ವಿಡಿಯೋ ಕಾಲ್ ಮಾತಾಡಿ ಮತ್ತೆ ಒಂದ್ ಎರಡು ದಿವಸ ಬಿಟ್ಟು ನಿಮ್ಮ ಮನೆಯವ್ರು ಏನಪ್ಪಾ ಅಂದ್ರೆ ಸಹಾಯ ಸ್ಥಿತಿಯಲ್ಲಿ ಇದ್ದಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಅದು ಆದ ನಂತರ ಇವ್ರು ಎದೆ ಹೊಡೆದ್ಬಿಟ್ಟು ಮತ್ತೆ ತಿರ್ಗಾ ಮಾರನೇ ದಿವಸ ಫೋನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿರ್ತಾರ. ಫೋನ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು, ಅವಾಗ ಮೊಬೈಲ್ ಎಲ್ಲ ಬಂದ್ ಮಾಡ್ಬಿಡ್ತಾರೆ. ಬಂದ್ ಮಾಡಿ ಕಂಪ್ನಿಯವ್ರು ಯಾವುದೇ ಮೊಬೈಲ್ ಯೂಸ್ ಇವ್ರಿಗೆ ಫೋನ್ ಹಚ್ಲಕ್ಕೆ ಯಾವುದೇ ಮೊಬೈಲ್ ನಂಬರ್ ಇಲ್ಲ, ಏನೂ ಇಲ್ಲ. ಅದನ್ನ ಎದೆ ಹೊಡೆದ್ಬಿಟ್ಟು ಸುಮಾರು ಒಂದ್ ನಾಲ್ಕೈದು ದಿವಸ ಹಿಂದೆ ಆದ ನಂತರ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ ನನ್ನ ಗಂಡ ಇದಾನೋ ಇಲ್ಲ ಅಂಬೋದು ಗೊತ್ತಾಗ್ತಿಲ್ಲ, ಇದಾನೋ ಇಲ್ಲ ಸತ್ತಾನೋ ಇಲ್ಲ ಅಲ್ಲಿ ಏನಾಗಿದೆ ನಮಗ ಯಾವುದೇ ರೀತಿ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ, ನಮ್ಗೆ ಏನನ್ನೋ ತಿಳಿತಾ ಇಲ್ಲ, ಇದಕ್ಕೆ ಏನಾದ್ರೂ ಮಾಡಿ ನೀವು ಸಹಕಾರ ಮಾಡಿ ನನಗೆ ನ್ಯಾಯ ಒದಗಿಸ್ಬೇಕಂತ ತಾಯಿ ಏನ್ ಮಾಡಿರ್ತಾರಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರ್ತಾರೆ. ಆ ಮನವಿ ಪತ್ರದ ಜೊತೆಗೆ ಎಂ ಪಿ ಅವರು ರಾಧಾಕೃಷ್ಣ ಅವರು ಲೆಟರ್ ಪ್ಯಾಡ್ ಹಚ್ಚ ಕೊಟ್ಟಿರ್ತಾರೆ. ಆದ್ರೂ ಸುಮಾರು ನಾಲ್ಕು ತಿಂಗಳಾಗಿದೆ, ಇವತ್ತು ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ಇವರಿಗೆ ಒಂದು ಪರಿಹಾರ ನ್ಯಾಯ ಒದಗಿಸ್ಕೊಡ್ತಾ ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವತ್ತು ಇದು ಏನ್ ದೊಡ್ಡ ಕೆಲಸ ಇಲ್ಲ, ಅವ್ರ ಮನಸ್ಸು ಮಾಡಿದ್ರೆ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ನನ್ನ ಗ್ರಾಮೀಣ ಶಾಸಕರು ಗ್ರಾಮೀಣ ಶಾಸಕರಿಗೆ ಹೇಳಿದ್ರೆ ಮೇಡಮ್ ಅವರಿಗೆ ಮಾತಾಡ್ತೀನಿ ಅಂತ ಹೇಳಿ ಒಂದು ಸಲಹೆ ನೀಡಿದ್ದಾರೆ. ಇವತ್ತು ನಮ್ಗೇನಪ್ಪಾ ಅಂದ್ರೆ ಒಂದ್ ನಾಲ್ಕೈದು ದಿವಸದಲ್ಲಿ ಇವತ್ತು ಆ ತಾಯಿ ಬಹಳಷ್ಟು ನೊಂದಿದ್ದಾಳೆ. ಇವತ್ತು ನಾಲ್ಕು ತಿಂಗಳಾಯ್ತು, ಮಕ್ ತಾಯಿಗೆ ಮಕ್ಕಳಿಲ್ಲ, ಇರೋದು ಒಬ್ಬನ ಗಂಡ, ಮಕ್ಕಳನ್ನು ಗಂಡನೇ, ಇವತ್ತು ಹಿರಿಯರು ತಾಯಿ ಹಿರಿಯರನ್ನು ಗಂಡನೇ. ಆ ಗಂಡನೇ ಜೀವನಕ್ಕಾಗಿ ಇವತ್ತು ಕೂಲಿ ಕೆಲ್ಸಕ್ಕಾಗಿ ದುಬೈ ಹೋಗಿರ್ತಾನ. ಆದ್ರೆ ನಾಲ್ಕು ತಿಂಗಳಿಂದ ಯಾವುದೇ ಒಂದು ದುಡ್ಡು ಸಿಗ್ತಾ ಇಲ್ಲ. ಆದ್ರೆ ಗಂಡ ಇದಾನ ಅಂಬೋದನ್ನು ಗೊತ್ತಾಗ್ತಾ ಇಲ್ಲ, ಸತ್ತನ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ಚಿಂತೆಯಲ್ಲಿ ತಾಯಿ ಕೊರಗಿ ಕೊರಗಿ ನೊಂದ್ಕೋತಾ ಇದ್ದಾಳೆ. ಆ ತಾಯಿಗೆ ಇನ್ನೂ ಒಂದು ನಿಮಗೆ ನಾಲ್ಕೈದು ದಿವಸ ಕಾಲಾವಕಾಶ ಮಾಡಿಕೊಳ್ತೇವೆ. ಇವತ್ತು ನಾಲ್ಕೈದು ದಿವಸದಲ್ಲಿ ಇವತ್ತು ಈ ತಾಯಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇವತ್ತು ಒಂದ್ ಹೆಣ್ಣಂದ್ರೆ ಭೂಮಿ ತಾಯಿ ಇದ್ದಂಗೆ, ಆ ಭೂಮಿ ತಾಯಿ ನೋವಾದ್ರೆ ನಿಮಗೆ ಮಾನವತೆ ಇದ್ರೆ ಆ ತಾಯಿ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಸಮಾಜ ಆಗಿರ್ಬೋದು, ಈ ಸಮಾಜಕ್ಕಾಗಿರೋದು ಅನ್ನೇ ನಾಳೆ ಬೇರೆ ಸಮಾಜಕ್ಕಾಗಿರುತ್ತೆ. ಯಾವುದೇ ಸಮಾಜ ಅಂತ ಮಾತಾಡಂಗಿಲ್ಲ ನಾನು. ಇವತ್ತು ಎಲ್ಲಾ ಸಮಾಜದ ಮುಖಂಡರು ತಗೊಂಡು, ಹೋರಾಟಗಾರರು ತಗೊಂಡು, ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ಸ್ವಾಭಿಮಾನ ಉಳ್ಳಂತ ಎಲ್ಲಾ ತಾಯಂದ್ರಿಗೂ ತಗೊಂಡು ಇವತ್ತು ನಿಮ್ಮ ಜಿಲ್ಲಾಧಿಕಾರಿಗಳ ಮುತ್ತಿಗಾಕಿ ನಾವು ಉಪವಾಸ ಸತ್ಯಾಗ್ರಹ ಮಾಡಕ್ ಮಾಡ್ತೇವೆ ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಯಾವತ್ ಕಂಪನಿ ಸರ್ ಅದು?
ಇದು ಆರ್ ಡಿ ಎ ಕಂಪ್ನಿ ಅಂತ ಹೇಳಿ ಸರ್. ದುಬೈಲಿ ಯಾವುದೋ ಒಂದು ಕಂಟ್ರಿ ಇದೆ. ಆ ಕಂಟ್ರಿ ಇವತ್ತು ಒಬ್ಬ ಏಜೆಂಟ್ ಇದಾನಂತೆ, Karnataka ದವನು, ಯಾದಗಿರಿದವನಂತ. ಅವನ ಅಡ್ರೆಸ್ ಗೊತ್ತಿಲ್ಲ ಇವ್ರಿಗೆ. ಕೇಳ್ತಾ ಇದೀನಿ, ಅವ್ರ ಅಡ್ರೆಸ್ ಏನಾದ್ರು ಗೊತ್ತಂತ. ಇಲ್ಲ, ನಮ್ಮ ಮನೆಯವರು ಅವರೇ ಏಜೆಂಟ್ ವೀಸಾ ಕಳ್ಸಿದ್ದಾರೆ, ಅವ್ರ ಹತ್ರ ನಿಂತೆ ಹೋಗಿದ್ದಾರೆ. ಅವ್ರು ಯಾವ್ದೋ ಅಡ್ರೆಸ್ ಗೊತ್ತಿಲ್ಲ, ಅವ್ರ ಊರ್ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಇಲ್ಲ ಅಂದ್ರೆ ಅವ್ರ ಊರ್ ಆದ್ರೂ ತಿಳ್ಕೊಂಡು ಹೋಗ್ಬೋದಾಗಿತ್ತು. ಇವತ್ತು ಇವ್ರಿಗೆ ಯಾವುದೇ ಆ ಕಡೆಯಿಂದ ಒಂದು ಫೋನ್ ಕಾಂಟ್ಯಾಕ್ಟ್ ಬರ್ತಾ ಇಲ್ಲ. ಇವತ್ತು ಯಾವುದೇ ರೀತಿಯಿಂದ ಒಂದು ಆ, ಆಸೆ ಏನಾದ್ರು ಒಂದು ಯಾವ್ದು ಸಿಗ್ತಾ ಇಲ್ಲ. ಇವತ್ತು ನಮ್ಮ ಒಂದು ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿದ್ರ ಇಪ್ಪತ್ನಾಲ್ಕು ಗಂಟೆದಲ್ಲಿ ಅದು ಕೆಲಸ ಮಾಡಬಹುದು. ಇವತ್ತು ನಾಲ್ಕು ತಿಂಗಳೈತಿ, ಲೆಟರ್ ಕೊಟ್ಟು ಮಾಡ್ತಾ ಇಲ್ಲ. ಇವತ್ತು ನಮ್ಮ ಶಾಸಕರಿಗೂ ಮನವಿ ಮಾಡ್ಕೋತಾ ಇದ್ದೇನೆ. ಏನಂದ್ರೆ ಇದಕ್ಕೊಂದು ತಾಯಿಗೆ ನ್ಯಾಯ ಒದಗಿಸ್ಬಿಡ್ಬೇಕು. ಇವತ್ತು ಈ ತಾಯಿ ಹೆಣ್ಮಗಳಿಗೆ ಆಗಿರೋ ಅನ್ಯಾಯ ಇನ್ನು ನಾಳೆ ಬೇರೆ ಹೆಣ್ಮಗಳು ಆಗ್ಬೋದು. ಇವತ್ತು ನೀವು ಈ ಕೆಲಸ ಮಾಡ್ಲಿಲ್ಲ ನಾಲ್ಕು ದಿನದಲ್ಲಿ ಅಂದ್ರೆ ನಾವು ಭಿಕ್ಷೆ ಎತ್ತಾದ್ರೂ ಕು- ಸರಿ, ಪರವಾಗಿಲ್ಲ. ಇವತ್ತು ಈ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೂ ನಾವು ನಿಮ್ಮ ಆಫೀಸ್ ಮುತ್ತಿಗೆ ಹಾಕಿ ನಾವು ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಾವು ಸಿದ್ಧನಂತ ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ಇದು ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ.